Agni, forever on fire.
ಇನ್ನು ಬಿಜೆಪಿಯಂತೆ ಜೆಡಿಎಸ್ನಲ್ಲೂ ಕೂಡ ಬಣ ಬಡಿದಾಟ ಶುರುವಾಯ್ತಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಸರ್ಕಾರದ ವಿರುದ್ಧದ ಶಕ್ತಿ ಪ್ರದರ್ಶನದಲ್ಲಿ ಜೆಡಿಎಸ್ ವಿಫಲವಾಯ್ತಾ? ಸರ್ಕಾರದ ವಿರುದ್ಧ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಅಂತ ಜೆಡಿಎಸ್ ಮುಂದಾಗ್ತಾ ಇತ್ತು. ಆದರೆ ಈ ಪ್ರಯತ್ನದಲ್ಲಿ ಜೆಡಿಎಸ್ ವಿಫಲವಾಯ್ತಾ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಪಕ್ಷದಲ್ಲಿ ಒಮ್ಮತದ ಅಭಿಪ್ರಾಯದ ಕೊರತೆ ಎದ್ದು ಕಂಡು ಬರ್ತಾ ಇದೆ. ದಳಪತಿಗಳಿಗೆ ದೂರು ಕೂಡ ನೀಡಿದ ನೀಡಿದ್ದಾರೆ. ಇನ್ನು ದಳಪತಿಗಳಿಗೆ ದೂರು ನೀಡಿದಂತಹ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. jdlp ನಾಯಕ suresh babu ಅವರ ವಿರುದ್ಧ ಜೆಡಿಎಸ್ನ ನಾಯಕರು ಬೇಸರ ಹೊರಹಾಕ್ತಾ ಇದ್ದಾರೆ. ವರಿಷ್ಠರಾಗಿರುವಂತಹ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿಗೆ ಶಾಸಕರೊಬ್ಬರು ದೂರು ಕೊಟ್ಟಿದ್ದಾರೆ. ಸಮೃದ್ಧಿ ಮಂಜುನಾಥ್, ಹರೀಶ್ ಗೌಡ, ಶರಣಗೌಡ ಕಂದಕೂರು ದೂರು ಕೊಟ್ಟಿದ್ದಾರೆ. ಪಕ್ಷದ ಶಾಸಕರ ಸಮಸ್ಯೆಗಳಿಗೆ ಇವರು ಸ್ಪಂದಿಸ್ತಾ ಇಲ್ಲ ನಮ್ಮ ಶಾಸಕಾಂಗ ನಾಯಕರು. ಆದರೆ ನಮ್ಮ ನಾಯಕರು ನಮ್ಮ ಶಾಸಕರ ಸಮಸ್ಯೆಗಳಿಗೆ ಸ್ಪಂದನೆನೇ ಕೊಡ್ತಾ ಇಲ್ಲ, ಶಾಸಕರನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಬೇಸರ ಹೊರಹಾಕ್ತಾ ಇದ್ದಾರೆ. ಇನ್ನು ಅಸಮಾಧಾನ ಭುಗಿಲೇಳ್ತಾ ಇರುವ ಬೆನ್ನಲ್ಲೇ ಶಾಸಕರ ಸಭೆ ಕರೆಯೋದಕ್ಕೆ ಅಂತ ಜೆ ಡಿ ಎಸ್ನ ನಾಯಕರು ಕೂಡ ಮುಂದಾಗ್ತಾ ಇದ್ದಾರೆ. ಆದರೆ ಇದು ಎಷ್ಟರ ಮಟ್ಟಿಗೆ ಫಲ ಕೊಡುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇತ್ತ ಬಿಜೆಪಿಯಲ್ಲೂ ಕೂಡ ನಾಯಕತ್ವದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಸಮಾಧಾನಗಳು ಭುಗಿಲೆದ್ದಿತ್ತು. ಇಡೀ ಬಿಜೆಪಿ ಪಕ್ಷ ಇದೀಗ ಒಡೆದ ಮನೆಯಂತಾಗಿದೆ. ಬಿಜೆಪಿ ಪಕ್ಷದಲ್ಲಿ ಭಾರಿ ಬಿರುಕು ಕೂಡ ಮೂಡಿದೆ. ಈ ಗೊಂದಲದ ನಡುವೆ ಈಗ ಜೆ ಡಿ ಎಸ್ನಲ್ಲೂ ಕೂಡ ಬಣ ಬಡಿದಾಟ ಏನಾದರೂ ಶುರುವಾಯ್ತಾ ಅನ್ನೋ ಅನುಮಾನ ಕಾಡೋದಕ್ಕೆ ಆರಂಭ ಆಗಿದೆ. ಸರ್ಕಾರದ ವಿರುದ್ಧ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗ್ತಾ ಇತ್ತು ಜೆ ಡಿ ಎಸ್. ಆದರೆ ಪಕ್ಷದಲ್ಲೇ ಒಮ್ಮತದ ಅಭಿಪ್ರಾಯ ಆಯಿತು, ಎಲ್ಲರೂ ಕೂಡಿ ಹೋರಾ ಹೋರಾಟ ಮಾಡೋಣ ಅನ್ನುವಂಥ ಒಂದು ಒಮ್ಮತ ಏನಿದೆ ಅದರ ಕೊರತೆ ಕಂಡು ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ದಳಪತಿಗಳಿಗೆ ದೂರು ಕೂಡ ಶಾಸಕರು ಕೊಟ್ಟಿದ್ದಾರೆ. ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಶಾಸಕರು ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. jdlp ನಾಯಕರಾಗಿರುವಂತಹ suresh babu ಅವರ ವಿರುದ್ಧ ಶಾಸಕರು ಬೇಸರ ಹೊರಹಾಕ್ತಾ ಇದ್ದಾರೆ. suresh babu ಅವರ ನಾಯಕತ್ವಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಎಸ್ನ ನಾಯಕರಿಗೆ ಅಂದರೆ ಕುಮಾರಸ್ವಾಮಿಯವರಿಗೆ ದೂರು ಕೊಟ್ಟಿದ್ದಾರೆ. ವರಿಷ್ಠರಾಗಿರುವಂತಹ ಕೇಂದ್ರ ಸಚಿವ HD Kumaraswamy ಅವರ ಗಮನಕ್ಕೆ ತಂದಿದ್ದಾರೆ. ಸಮೃದ್ಧಿ ಮಂಜುನಾಥ್, ಹರೀಶ್ ಗೌಡ, ಶರಣಗೌಡ ಕಂದಕೂರು ದೂರು ಕೊಟ್ಟಿದ್ದಾರೆ. ಇನ್ನು ಪಕ್ಷದ ಶಾಸಕರ ಸಮಸ್ಯೆಗಳನ್ನು ಸ್ಪಂದಿಸ್ತಾ ಇಲ್ಲ, ಶಾಸಕರನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅನ್ನೋ ಕೆಲವು ಆರೋಪಗಳನ್ನು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇದೀಗ ಕುಮಾರಸ್ವಾಮಿ ಅವರು ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ, ಅದೇ ರೀತಿ ಒಡಕು ಮೂಡಿರುವಂತಹ ನಾಯಕರನ್ನ ಯಾವ ರೀತಿಯಾಗಿ ಒಗ್ಗೂಡಿಸ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ.